7 ವರ್ಷಗಳ ಬಳಿಕ ಚೀನಾಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಮೊದಲ ಭೇಟಿಯನ್ನು ಕೊಟ್ಟಿರೋದು. ಪ್ರಧಾನಿ ಮೋದಿ ಚೀನಾ ಅಧ್ಯಕ್ಷ Xi ಜಿನ್ಪಿಂಗ್ ಅವರ ಭೇಟಿಯಾಗಿದೆ. ಸತತ 7 ವರ್ಷಗಳ ನಂತರ ಚೀನಾ ಭೇಟಿ. ಟ್ರಂಪ್ ಸುಂಕದ ನಡುವೆಯೇ ಮೋದಿ ಚೀನಾ ಭೇಟಿಯನ್ನ ಮಾಡಿರೋದು. ಸುಂಕ ಬೆದರಿಕೆಗೆ ಕಿಂಚಿತ್ತೂ ತಲೆ ಕೆಡಿಸಿಕೊಳ್ಳದ ಮೋದಿ 50 ನಿಮಿಷ ಮಾತುಕತೆ ನಡೆಸಿದ್ದಾರೆ ಪ್ರಧಾನಿ ಮೋದಿ ಹಾಗೂ ಜಿನ್ಪಿಂಗ್. ಅಮೆರಿಕ ಸುಂಕ ಸಮರದ ಬಗ್ಗೆ ಉಭಯ ನಾಯಕರು ಚರ್ಚೆ ನಡೆಸಿರೋ ಸಾಧ್ಯತೆ ಇದೆ. ಎರಡು ದೇಶಗಳ ಗಡಿ ವಿಚಾರ, ವ್ಯಾಪಾರ, ಪ್ರವಾಸ, ಎಐ ತಂತ್ರಜ್ಞಾನ ಇದೆಲ್ಲದರ ಬಗ್ಗೆ ಕೂಡ ಮಾತನಾಡಿದ್ದಾರೆ ಎನ್ನಲಾಗ್ತಾ ಇದೆ. ಭಾರತ ಚೀನಾ ಬಾಂಧವ್ಯ ವೃದ್ಧಿ ಮಾಡೋದ್ರ ಬಗ್ಗೆನೂ ಕೂಡ ದ್ವಿಪಕ್ಷೀಯ ಮಾತುಕತೆ ಆಗಿದೆಯಂತೆ. ಹಲವು ಮಹತ್ವದ ಒಪ್ಪಂದಗಳಿಗೆ ಜಿನ್ಪಿಂಗ್ ಹಾಗೂ ಮೋದಿ ಸಹಿ ಹಾಕಿದ್ದಾರೆ. ಶೀಘ್ರದಲ್ಲೇ ಭಾರತ ಚೀನಾ ಮಧ್ಯೆ ನೇರ ವಿಮಾನಯಾನವೂ ಕೂಡ ಆರಂಭವಾಗಲಿದೆ ಎನ್ನಲಾಗ್ತಾ ಇದೆ. ಚೀನಾ ಅಧ್ಯಕ್ಷ Xi ಜಿನ್ಪಿಂಗ್ ಹಾಗೂ ಪ್ರಧಾನಿ ಮೋದಿ ಸಮಾಲೋಚನೆ ನಡೆಸಿದ್ದಾರಂತಿದ್ರ ಬಗ್ಗೆ. ಚೀನಾದ ತಿಯಾನ್ಜಿನ್ನಲ್ಲಿ SCO ಸಭೆಯಲ್ಲಿ ಮೋದಿ ಭಾಗಿಯಾಗಿದ್ರು. ಜಿನ್ಪಿಂಗ್ಗೆ ಹಾಗಾದ್ರೆ ಮೋದಿ ಏನ್ ಹೇಳಿದ್ರು ಅಂತ ನೋಡೋದಾದ್ರೆ, ಭಾರತ ಚೀನಾ ನಡುವೆ ಶೀಘ್ರದಲ್ಲೇ ನೇರ ವಿಮಾನಯಾನ ಆರಂಭ ಆಗಬೇಕು ಅನ್ನೋದ್ರ ಬಗ್ಗೆ ಮಾತುಕತೆ ಆಗಿದೆಯಂತೆ. ಭಾರತ ಚೀನಾ ನಡುವಿನ ಸಂಬಂಧ ಸುಧಾರಿಸೋದಕ್ಕೆ ನಾವು ಬದ್ಧ ಅಂತ ಮೋದಿ ಹೇಳಿದ್ದಾರಂತೆ. ಕಳೆದ ವರ್ಷ ಕಜಾನ್ನಲ್ಲಿ ನಾವು ಅರ್ಥಪೂರ್ಣ ಚರ್ಚೆ ನಡೆಸಿದ್ದೇವೆ. ಗಡಿ ವಿಘಟನೆ ಪ್ರಕ್ರಿಯೆಯ ಸಮಯದಲ್ಲಿ ಗಡಿಗಳಲ್ಲಿ ಶಾಂತಿ ಇತ್ತು. ಆದ್ರೀಗ ಗಡಿ ನಿರ್ವಹಣೆಗೆ ಸಂಬಂಧಪಟ್ಟಂತೆ ಒಂದು ಒಪ್ಪಂದಕ್ಕೆ ಬರಲಾಗಿದೆ. ಕೈಲಾಸ ಮಾನಸ ಸರೋವರ ಯಾತ್ರೆಯನ್ನ ಪುನರಾರಂಭ ಮಾಡಲಾಗಿದೆ. ಎರಡು ದೇಶಗಳ ನಡುವಿನ ನೇರ ವಿಮಾನಯಾನ ಪುನರ್ ಆರಂಭಿಸಲಾಗುತ್ತೆ. ಎರಡೂ ದೇಶಗಳ ನಡುವೆ 2.8 ಶತಕೋಟಿ ಜನರು ಇದಕ್ಕೆ ಹಿತಾಸಕ್ತಿಯನ್ನು ವಹಿಸಿದ್ದಾರೆ. ನಮ್ಮ ಸಂಬಂಧ ಹೊಂದಿದೆ ಅಂದ್ರೆ ನಾವು ಇನ್ನೂ ಕೂಡ ನಮ್ಮ ಮೈತ್ರಿಯನ್ನ ಮುಂದುವರಿಸ್ತೀವಿ, ಒಳ್ಳೆ ಸಂಬಂಧ ಇರುತ್ತೆ, ಆತ್ಮೀಯತೆ ಇರುತ್ತೆ ಅಂತೇಳಿ. ಇನ್ನು ಮಾನವೀಯತೆಯ ಕಲ್ಯಾಣಕ್ಕೂ ಕೂಡ ಇದು ದಾರಿಯಾಗುತ್ತೆ ಅಂತೇಳಿ ಹೇಳಿದ್ದಾರೆ. ಪರಸ್ಪರ ನಮ್ಮ ಸಂಬಂಧ ಮುಂದಕ್ಕೆ ಕೊಂಡೊಯ್ಯೋದಕ್ಕೆ ನಾವು ಬದ್ಧರಾಗಿರ್ತೀವಿ. ಚೀನಾ ಭೇಟಿ ವೇಳೆ ಪ್ರಧಾನಿ ಮೋದಿ ಜಿನ್ಪಿಂಗ್ ಈ ರೀತಿ ಮಾತುಕತೆ ಆಡಿದ್ದಾರಂತೆ. ಇನ್ನು ಜಿನ್ಪಿಂಗ್ ಅವರು ಇದಕ್ಕೇನು ಹೇಳಿದ್ರು ಅದು ನೋಡೋದಾದ್ರೆ, ಜಗತ್ತು ಪರಿವರ್ತನೆಯತ್ತ ಸಾಗ್ತಾ ಇದೆ. ಚೀನಾ ಭಾರತ ಎರಡು ಅತ್ಯಂತ ನಾಗರಿಕ ರಾಷ್ಟ್ರಗಳಾಗಿವೆ. ವಿಶ್ವದಲ್ಲೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ದೇಶಗಳಾಗಿದ್ದೇವೆ. ನೆರೆಹೊರೆಯವರಾಗಿ ಇರೋದಕ್ಕೆ ಡ್ರ್ಯಾಗನ್ ಆನೆ ಒಟ್ಟಿಗೆ ಬರುವುದು ಅತ್ಯಗತ್ಯ. 7 ವರ್ಷಗಳ ಬಳಿಕ ಮೋದಿ ಚೀನಾಗೆ ನೀಡುತ್ತಿರುವ ಮೊದಲ ಭೇಟಿ ಇದು. ಭಾರತದ ಮೇಲೆ ಅಮೆರಿಕ ಅಧ್ಯಕ್ಷ ಹೆಚ್ಚುವರಿ ಸುಂಕವನ್ನು ವಿಧಿಸಿದ್ದಾರೆ. ರಷ್ಯಾದ ಕಚ್ಚಾ ತೈಲವನ್ನ ಖರೀದಿಸಿದ್ದಕ್ಕೆ ಭಾರತದ ಮೇಲೆ ಈ ರೀತಿ ಸುಂಕ ಹೇರಲಾಗಿದೆ. 25% ದಂಡ ಸೇರಿ ಭಾರತೀಯ ಸರಕುಗಳ ಮೇಲೆ 50% ಸುಂಕ ವಿಧಿಸಿದ್ದಾರೆ ಟ್ರಂಪ್. ಅಮೆರಿಕ ಜೊತೆ ಬಿಕ್ಕಟ್ಟಿನ ನಡುವೆ ಭಾರತ ಚೀನಾ ಮಧ್ಯೆ ಮಾತುಕತೆ ನಡೆಸಿದೆ ಅಂತ ಜಿನ್ಪಿಂಗ್ ಅವರು ಹೇಳಿರುವಂಥದ್ದು. ಅಲ್ಲಿಗೆ ಭಾರತ ಹಾಗೂ ಚೀನಾದ ಮತ್ತಷ್ಟು ಆತ್ಮೀಯತೆ, ಸ್ನೇಹ, ಬಾಂಧವ್ಯ ಇದೆಲ್ಲವೂ ಕೂಡ ಹೆಚ್ಚುವ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಕಾರಣ, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು 50% ಸುಂಕವನ್ನ ಭಾರತದ ಮೇಲೆ ವಿಧಿಸಿದ್ದು. ಈ ಹಿಂದೆ ಯಾವತ್ತೂ ಕೂಡ ಯಾವ ದೇಶವೂ ಕೂಡ ನಮ್ಮ ಭಾರತದ ಮೇಲೆ ಇಷ್ಟಾಗಿ ಟ್ಯಾರಿಫ್ ಅನ್ನ ವಿಧಿಸಿರಲಿಲ್ಲ. ಆದರೆ ಅನಧಿಕೃತವಾಗಿ ಕೋರ್ಟ್ ಬೇಡ ಅಂದ್ರೂ ಕೂಡ ಟ್ರಂಪ್ ಈ ರೀತಿ ಟ್ಯಾರಿಫ್ ಅನ್ನ ವಿಧಿಸಿ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ.
सार्थक चर्चा हुई थी। हमारे संबंधों को एक सकारात्मक दिशा मिली। सीमा पर डिसएंगेजमेंट के बाद शांति और स्थिरता का माहौल बना हुआ है। हमारे स्पेशल रिप्रेजेंटेटिव्स के बीच बॉर्डर मैनेजमेंट के संबंध में सहमति बनी है। कैलाश मानसरोवर यात्रा फिर से शुरू की। दोनों देशों के बीच डायरेक्ट फ्लाइट भी फिर से शुरू की जा रही है। हमारे सहयोग से दोनों देशों के 2.8 बिलियन लोगों के हित जुड़े हुए हैं। इससे पूरी मानवता के कल्याण का मार्ग भी प्रशस्त।